ಅಂತ ಡಿಫ್ರೆಂಟ್ ಆಗಿ ನಾವು ಟ್ರೈ ಮಾಡ್ತಿದ್ದೀವಿ. ಒಂದೇ ಗ್ರೂಪಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸ್ಪೆಷಾಲಿಟೀಸ್ ಮರ್ಜ್ ಆಗಿ ಈ ಹಾಸ್ಪಿಟಲ್ನ ಮಾಡಿರೋದು ನಾವಿಲ್ಲಿ. ಸೊ ಸಪೋರ್ಟ್ ಮಾಡಿದ್ರೆ ಖಂಡಿತ ಡೆವಲಪ್ ಆಗುತ್ತೆ. Thank you.
ಏನ್ ಆಶಯ ಹೊಂದಿದ್ದೀರಾ ಮೇಡಮ್? ಸಿದ್ವಿನ್ ಆಸ್ಪತ್ರೆಯಿಂದ ಜನಗಳಿಗೆ ಏನ್ ಕೊಡೋದಕ್ಕೆ ಮುಂದಾಗಿದ್ದೀರಾ?
ಚೆನ್ನಾಗಿ ಸರ್ವಿಸ್ ಕೊಡಬೇಕು. ಎಲ್ಲ ಬಡವರು ಏನು ವ್ಯತ್ಯಾಸ ಇಲ್ಲದೆ ಎಲ್ಲರಿಗೂ ಒಂದೇ ಸರ್ವಿಸ್ ಕೊಡಬೇಕು ಅಂತ ಅನ್ಕೊಂಡು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಸಕ್ಸಸ್ ಆಗುತ್ತೆ ಅಂತ ಅನ್ಕೊಂಡೆ ಸ್ಟಾರ್ಟ್ ಮಾಡಿದೀವಿ, ಸಕ್ಸಸ್ ಆಗುತ್ತೆ.
ಯಾರೆಲ್ಲ ಬಂದಿದ್ರು ಇವತ್ತು ಗೆಸ್ಟಿಗೆ?
ಇಲ್ಲಿ ನಿರ್ಮಲನಾಥ ಸ್ವಾಮೀಜಿ ಅವ್ರು ಬಂದಿದ್ರು ಚೀಫ್ ಗೆಸ್ಟ್ ಆಗಿ. ಇನ್ನು ಇಲ್ಲಿರೋ ಡಾಕ್ಟರ್ಸ್ ಎಲ್ಲ ಬಂದಿದ್ರು.
ಸಿದ್ವಿನ್ ಆಸ್ಪತ್ರೆ ಶುಭಾರಂಭ ಆಗಿದೆ. ಈ ಸಂದರ್ಭದಲ್ಲಿ ಏನ್ ಹೇಳಕ್ ಬಯಸ್ತೀರಿ?
ಸಿದ್ವಿನ್ ಆಸ್ಪತ್ರೆ ಅಂತ ಹಳೆ ಮಂಜುನಾಥ ಆಸ್ಪತ್ರೆನ ನಾವು ರಿನೋವೇಟ್ ಮಾಡಿ, ನವೀಕರಣ ಮಾಡಿ ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ ಇವಾಗ. ಸೊ doctor ಸಾವಿತ್ರಮ್ಮ ಅವರು, ಅವರ ಆಶಯ ಮತ್ತೆ ಅವರ ಆಶೀರ್ವಾದ ಎಲ್ಲಾನು ನಮ್ಮ ಮೇಲೆ ಇದ್ದು ನಾವು ಈ ಆಸ್ಪತ್ರೆನ ಇವತ್ತು ಸ್ಟಾರ್ಟ್ ಮಾಡ್ತಾ ಇದೀವಿ ನಾವು. ಸೊ ಈ ಆಸ್ಪತ್ರೆಯಲ್ಲಿ ಏನಂತ ಹೇಳಿದ್ರೆ, ಒಂದೇ ಚಾವಡಿ ಕೆಳಗಡೆ ಮಲ್ಟಿ ಸ್ಪೆಷಾಲಿಟಿ, ಸೂಪರ್ ಸ್ಪೆಷಾಲಿಟಿ, ಅದಾದ್ಮೇಲೆ ಎಮರ್ಜೆನ್ಸಿ ಸರ್ವಿಸಸ್ ಆಗಿರ್ಬೋದು, ಫಾರ್ಮಸಿ ಸರ್ವಿಸಸ್ ಆಗಿರ್ಬೋದು, ಅದಾದ್ಮೇಲೆ ಆಂಬ್ಯುಲೆನ್ಸ್ ಸರ್ವಿಸಸ್ ಆಗಿರ್ಬೋದು, ನಾವು ರೆಫರಲ್ ಹಾಸ್ಪಿಟಲ್ಸ್ ಆಗಿರ್ಬೋದು, ಎಲ್ಲ ಕೂಡ ಇನ್ಕಾರ್ಪೊರೇಟ್ ಮಾಡಿಕೊಂಡು ಒಂದು ಕಾರ್ಪೊರೇಟ್, ಹೇಗೆ ಬ್ಯಾಂಗ್ಳೂರಲ್ಲಿ ಕಾರ್ಪೊರೇಟ್ ಹಾಸ್ಪಿಟಲ್ಸ್ ಇದೆಯೋ, ಈಗ ಮಣಿಪಾಲ್ ಆಗಿರ್ಬೋದು, ನಾವು ಮೊದಲು ಅಲ್ಲೇ ವರ್ಕ್ ಮಾಡ್ತಾ ಇದ್ದಿದ್ದು. ಸೊ ಆ ಥರ ಒಂದು ಸ್ಟ್ಯಾಂಡರ್ಡ್ ನಮ್ಮ chikkaballapur ದಲ್ಲಿ ತರಬೇಕು, ಒಂದು ಹಾಸ್ಪಿಟಲ್ ಮಾಡಬೇಕು ಅಂತೇಳಿ ಒಂದು ಆಶಯದಿಂದ ಮತ್ತೆ chikkaballapur ಜನತೆಗೆ ಒಂದು ಕೈಗೆಟ್ಟುವ ಒಂದು ಅವ್ರಿಗೆ ಸರ್ವಿಸಸ್ ಕೊಡಬೇಕು ಅಂತ ಹೇಳ್ಬಿಟ್ಟು ಒಂದು ಆಶಯ ಇಟ್ಕೊಂಡು ನಾವು ಸಿದ್ವಿನ್ ಹಾಸ್ಪಿಟಲ್ನ ಸ್ಟಾರ್ಟ್ ಮಾಡಿದ್ದೀವಿ. ಅಂಡ್ ಇಲ್ಲಿ ಹೇಗಂತ ಹೇಳಿದ್ರೆ, ಏನ್ ಸರ್ವಿಸಸ್ ಇದೆಯೋ ಎಲ್ಲ ಕಾಮನ್ ಪೀಪಲ್ ಕೂಡ ಸೊ ರೀಚ್ ಆಗೋ ತರ ಪ್ರೈಸಸ್ ಇರ್ತದೆ. ಅಂಡ್ 24/7 ಸರ್ವಿಸಸ್ ಇರ್ತದೆ. ಸೊ ಅದನ್ನ ಉಪಯೋಗಿಸ್ಕೊಂಡು ನಮ್ಗೆ ಸಪೋರ್ಟ್ ಮಾಡಿ, ಸೊ ನಮ್ಗೆ ಸಕ್ಸಸ್ ತಂದ್ಕೊಡ್ಬೇಕು ಅಂತ ಎಲ್ಲ chikkaballapur ಜನತೆಯಲ್ಲೂ ಕೇಳ್ಕೊಂತಾ ಇದ್ದೀವಿ.
ಸರ್, ಈ ಹಿಂದೆ ಈ ಆಸ್ಪತ್ರೆ ಮಂಜುನಾಥ ಆಸ್ಪತ್ರೆಯಾಗಿ ಕಾರ್ಯವನ್ನು ನಿರ್ವಹಿಸ್ತಿದೆ.
ಹೌದು.
ಬಹುಮುಖ್ಯವಾಗಿ ಇವತ್ತು ಸಿದ್ವಿನ್ ಆಸ್ಪತ್ರೆಯಾಗಿ ಪರಿವರ್ತನೆ ಆಗಿದೆ.
ಹೌದು.
ಯಾಕೆ ಹೆಸರನ್ನ ಬದಲಾವಣೆ ಮಾಡ್ತಾ ಇದ್ದಾರೆ? ಮುಖ್ಯ ಉದ್ದೇಶ ಏನು ನಿಮ್ಗೆ ಅಂತ?
ಸೊ ಎಲ್ಲರಿಗೂ ಗೊತ್ತು, ನಾವು ಮೊದಲು ಪೂಜೆ ಮಾಡೋದು ಯಾರನ್ನ ಅಂತ, ಸಿದ್ಧಿ ವಿನಾಯಕ. ಸೊ ಅವರ ಒಂದು ಬ್ಲೆಸ್ಸಿಂಗ್ಸ್ ಮತ್ತೆ ಇದರ ಏನಂತಾರೆ, ಅವರ ಬ್ಲೆಸ್ಸಿಂಗ್ಸ್ ಇರಬೇಕು ಅಂತ ಹೇಳ್ಬಿಟ್ಟು ಸಿದ್ಧಿ ವಿನಾಯಕ ಅಂತ ಹೇಳಿ ಸಿದ್ವಿನ್ ಹಾಸ್ಪಿಟಲ್ ಅಂತ ನಾವು ಶುರು ಮಾಡ್ತೀವಿ.
ಏನ್ ಭರವಸೆ ಕೊಡ್ತೀರಿ ನೀವು ಜನಗಳಿಗೆ, ರೋಗಿಗಳಿಗೆ?
See, ಅಂದ್ರೆ chikkaballapur ನಾವು ಆಲ್ರೆಡಿ ಬೇರೆ ಹಾಸ್ಪಿಟಲ್ಸ್ ನಲ್ಲಿ ವರ್ಕ್ ಮಾಡಿದ್ವಿ. ಫಸ್ಟ್ ಮಣಿಪಾಲಿಂದ ಬಂದು ಮತ್ತೆ ಜೈನಲ್ಲಿ ವರ್ಕ್ ಮಾಡಿ ಇವಾಗ ನಾವೇ ಓನಾಗಿ ಹಾಸ್ಪಿಟಲ್ ಸ್ಟಾರ್ಟ್ ಮಾಡ್ತಿರೋದು. ಸೊ chikkaballapur ಜನತೆಗೆ ಗೊತ್ತು ನಾವು ಹೇಗೆ ಟ್ರೀಟ್ಮೆಂಟ್ ಕೊಡ್ತೀವಿ, ಎಷ್ಟು ನಂಬಿದ್ದಾರೆ ನಮ್ಮನ್ನ ಅಂತ. ಅದೇ ನಂಬಿಕೆ ಇಟ್ಕೊಂಡು ಇಲ್ಲಿ ಬಂದು ನಮ್ಮನ್ನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಂಬಿ.
ಮಂಜುನಾಥ ಆಸ್ಪತ್ರೆ ಇದ್ದು ಸಿದ್ವಿನ್ ಆಸ್ಪತ್ರೆಯಾಗಿ ಪರಿವರ್ತನೆಯಾಗಿ ಇವತ್ತು ಲೋಕಾರ್ಪಣೆಯಾಗಿದೆ, ಶುಭಾರಂಭ ಆಗಿದೆ. ಯಾವ ರೀತಿ ಒಂದು ಆರೋಗ್ಯ ಸೇವೆಗಳನ್ನ ಒದಗಿಸೋಕೆ ಮುಂದಾಗಿದ್ದೀರಿ?
ಇಲ್ಲಿ ಎಲ್ಲ ಸ್ಪೆಷಾಲಿಟಿ ಚಿಕಿತ್ಸೆಗಳು ಇಲ್ಲಿ ಸಿಗುತ್ತೆ. ಮತ್ತು ಇನ್ನೊಂದೇನೆಂದರೆ, ಹೆಂಗೆ ವಿಭಿನ್ನ ಅಂತಂದರೆ ಅದಕ್ಕೆ ಆದಂತಹ ಒಂದು ಸ್ಥಳ ಇದೆ ಇಲ್ಲಿ, ICU ಇದೆ, ಎಮರ್ಜೆನ್ಸಿ ಕೇರ್ ತುಂಬ ಚೆನ್ನಾಗಿ ಇಂಟೆನ್ಸಿವ್ ಆಗಿ ಮಾಡಿದ್ದಾರೆ. ಸೊ ಸಪೋರ್ಟ್ ಮಾಡಿದ್ರೆ ಇದು ಇನ್ನೂ ಡೆವಲಪ್ ಆಗುತ್ತೆ ಅಂತ.